Hi guys, welcome back to my channel Preethi Tassels. So ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲ್ ಆಗಿರೋಂಥ ಒಂದು ಕ್ರೋಶನ ಹೇಗೆ ಹಾಕೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆದಂಥ ಡಿಸೈನ್ ಇದು. ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಈಸಿ ಇದೆ. ಒಂದು ಅರ್ಧ ಗಂಟೆಲೆಲ್ಲ ಈ ಡಿಸೈನ್ ಆಗೋಗುತ್ತೆ. ಸೊ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಥ್ರೆಡ್ನ ತಗೊಂಡು ಕೈಗೆ ಈ ರೀತಿ ಸುತ್ಕೊತಾ ಇದ್ದೀನಿ. ಗೈಸ್, ಈ ಒಂದು ಕ್ರೋಶ ಡಿಸೈನಿಗೆ ಬೇಸ್ ಏನು ಹಾಕ್ತಾ ಇಲ್ಲ ನಾನು, ಬೇಸ್ ಚೈನ್ನ ತೊಗೊತಾ ಇಲ್ಲ, ಡೈರೆಕ್ಟ್ ಕಂಬನೇ ತೊಗೊತಾ ಇದ್ದೀನಿ. ಬನ್ನಿ ಇವಾಗ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡೋದು ನಿಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊತೀನಿ. ಈ ರೀತಿ ಒನ್ ಟೈಮ್ ಲಾಕ್ ಮಾಡಿ ಮತ್ತೆ ಪಕ್ಕದಲ್ಲಿ ಇನ್ನೂ ಒಂದು ಸಲ ಲಾಕ್ ಮಾಡ್ಕೊಳ್ಳಿ. ಓಕೆನಾ? ಇವಾಗ ಡಿಸೈನ್ನ ಸ್ಟಾರ್ಟ್ ಮಾಡೋಣ. ನಾವು ಡೈರೆಕ್ಟ್ ಕಂಬ ಹಾಕಿ ಈ ಡಿಸೈನ್ನ ಹಾಕ್ತೀವಿ. ಇದು ಸ್ವಲ್ಪ ಶಂಕು ಶೇಪಲ್ಲಿ ಬರುತ್ತೆ ಡಿಸೈನು, ಇಲ್ಲ ಪೆಟಲ್ಸ್ ಥರ ಆದರೂ ಅಂದ್ಕೊಳ್ಳಿ. ಇವಾಗ ಆರು ಕಂಬನ ಹಾಕಬೇಕು ಈ ಡಿಸೈನ್ಗೆ. ಕಂಬ ಸ್ಟಾರ್ಟ್ ಮಾಡೋಣ. ಈಗ ಮೊದಲಿಗೆ ಲಾಕ್ ಆಗಿದೆ, ಒಂದು ಎರಡು ಎರಡು ಚೈನ್ನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಂಡು ಇದ್ರ ಪಕ್ಕನೇ ಈ ರೀತಿ ತಗೊಬೇಕು. ಇವಾಗ ಮೂರು ದಾರ ಇದೆ, ಎರಡು ದಾರ ಒಂದು, ಎರಡು ದಾರ ಒಂದು. ಸೊ ನಾನಿಲ್ಲಿ ಇವಾಗ ಇದನ್ನು ಕೌಂಟಿಗೆ ಇಟ್ಕೊತೀನಿ. ಇದನ್ನು ಬಿಟ್ಟು ನಾವು ಆರು ಕಂಬ ಹಾಕ್ತೀವಿ ಅಂದರೆ ತುಂಬಾ ಲೆಂತ್ ಆಗುತ್ತೆ, ಇಲ್ಲಿ ತನಕ ಬಂದ್ಬಿಡುತ್ತೆ. ನೆಕ್ಸ್ಟು ಆರು ಕಂಬ ಹಾಕುವಾಗ ಇದು ತುಂಬ ಇದೆ ಅಂತ ಅನಿಸುತ್ತೆ. ಅದಕ್ಕೆ ಏನು ಮಾಡ್ತೀನಿ, ಅದನ್ನು ಕೌಂಟ್ ಇಟ್ಕೊತೀನಿ. ಈ ಸ್ಟಾರ್ಟಿಂಗ್ ಒಂದು ಲಾಕ್ ಮಾಡಿರೋದನ್ನ ಬಿಟ್ಟು ಇಲ್ಲಿಂದ ಕೌಂಟ್ ತೊಗೊತೀನಿ. ಮತ್ತು ಇನ್ನೊಂದು ಕಂಬ ಹಾಕೋಣ. ಹತ್ತತ್ರ ಬರಬೇಕು. ಇಲ್ಲಿ ಕೆಳಗಡೆ ನೀವು ಬಟ್ಟೆಗೆ ಏನು ಚುಚ್ತೀರೋ ಅದು ಅಷ್ಟೇ ಒಂದೇ ಲೆವೆಲಲ್ಲಿ ಇರಬೇಕು.
ನೋಡ್ತಾ ಇದ್ದೀರಾ ಈ ರೀತಿ. ನಾಲ್ಕಾಯಿತು, ಇನ್ನೆರಡು ಕಂಬ ಹಾಕೋಣ. ಐದಾಯಿತು, ಲಾಸ್ಟ್ ಕಂಬ. ಇದಿಷ್ಟು ಆದಮೇಲೆ ಇವಾಗ ಇಲ್ಲಿಗೇನೆ ನಾವು ಡಿಸೈನ್ನ ಹಾಕ್ತೀವಿ. ಹೇಗೆ ಹಾಕೋದು ಅಂತ ಇವಾಗ ನೋಡೋಣ. ತುಂಬಾ ಸಿಂಪಲ್ ಆಗಿದೆ ಡಿಸೈನು. ನೀಡಲ್ ಮೇಲೆ ಒನ್ ಟೈಮ್ ದಾರ ತಗೊಳ್ಳಿ, ಇದು ಸ್ವಲ್ಪ ಲೆಂತ್ ನೋಡಿಕೊಂಡು ತಗೊಳ್ಳಿ. ಇವಾಗ ಇಲ್ಲಿ ಆರು ಕಂಬ ಏನಿದೆ, ಈ ಆರು ಕಂಬದಲ್ಲಿ ಮೂರು ಕಂಬದ ಮಧ್ಯೆ ನಾವು ಇವಾಗ ಈ ನೀಡಲ್ನ ಹಾಕಬೇಕು. ಕಾಣಿಸ್ತಾ ಇದೆಯಾ? ಈ ರೀತಿ ಹಾಕಿ ನೀಡಲ್ ಒಳಗೆ ಒನ್ ಟೈಮ್ ದಾರ ತೆಗೆದು ಅಲ್ಲಿಂದನೇ ಹೊರಗಡೆ ತರಬೇಕು. ಈಗ ಹೊರಗೆ ತಂದು ಎರಡು ದಾರ ಒಂದು, ಎರಡು ದಾರ ಒಂದು. ಅರ್ಥ ಆಯ್ತಾ? ಇವಾಗ ಮತ್ತೆ ಇಲ್ಲಿಗೇನೆ ನಾವು ಈ ಮೂರು ಕಂಬದ ಮತ್ತೆ ಇವಾಗ ಏನು ಒಂದು ಸಲ ದಾರ ತೆಗೆದ್ವಿ, ಈ ದಾರ ಸೇರಿ ಇನ್ನು ಐದು ದಾರ ಹಾಕಬೇಕು. ಆರು ಕಂಬ ಇಲ್ಲಿ ಇವಾಗ ಹಾಕಬೇಕು ನಾವು. ಈಗ ಒಂದು ಕಂಬ ಆಗಿದೆ. ಮತ್ತೆ ನೀಡಲ್ ಮೇಲೆ ದಾರ ತೆಗೆದು ಅದೇ ಜಾಗದಲ್ಲಿ ಒಂದು ಕಂಬ ಮಾಡ್ತಾಯಿದ್ದೀವಿ. ಸಾರಿ, ಈ ರೀತಿ ಹಾಕಿ ಎರಡು ದಾರ ಒಂದು, ಎರಡು ದಾರ ಒಂದು. ಸೊ ಎರಡು ಕಂಬ ಆಗಿದೆ. ಇನ್ನು ನಾಲ್ಕು ಹಾಕೋಣ.
ನೋಡಿ ಎಷ್ಟು ಚೆನ್ನಾಗಿ ಕೂರ್ತಾ ಇದೆ. ಇನ್ನೂ ಎರಡು ಹಾಕಬೇಕು. ಐದು ಆಗಿದೆ ಆಲ್ರೆಡಿ, ಇನ್ನು ಒಂದು ಹಾಕಿದ್ರೆ ಸಾಕು. ನೋಡ್ತಾ ಇದ್ದೀರಾ ಡಿಸೈನ್ ಯಾವ ರೀತಿ ಬಂತು ಅಂತ. ಇವಾಗ ಇದನ್ನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಬೇಕು. ಈ ರೀತಿ ಸ್ಟ್ರೈಟ್ ಇಟ್ಟು ಹೇಗೆ ಲಾಕ್ ಮಾಡ್ಕೊಬೇಕು. ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನೆಕ್ಸ್ಟು ಸೇಮ್ ಇದೇ ರೀತಿ ಡಿಸೈನ್ನ ಹಾಕ್ಕೊತ ಹೋಗಬೇಕು. ಇಲ್ಲಿ ಮಧ್ಯದಲ್ಲಿ ಇವಾಗ ನಾನು ಕುಚ್ಚಿಗೆ ಸ್ವಲ್ಪ ಜಾಗ ಬಿಡ್ತೀನಿ. ನಾಲ್ಕು ನಾಲ್ಕು ಚೈನ್ ಹಾಕಿ ಇಲ್ಲಿ ಕುಚ್ಚಿಗೆ ಜಾಗನ ಬಿಡ್ತೀನಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಆದಮೇಲೆ ಇವಾಗ ಮತ್ತೆ ಇಲ್ಲಿ ಎರಡು ಚೈನ್ನ ಹಾಕ್ತೀನಿ. ಮತ್ತೆ ಇವಾಗ ಆರು ಕಂಬನ ಸ್ಟಾರ್ಟ್ ಮಾಡ್ತೀನಿ. ನಾನಿವಾಗ ಏನು ಮಾಡ್ತೀನಿ ಅಂದರೆ ಈ ಲಾಕನ್ನು ಸೇರಿ ಆರು ಕಂಬ ಅಂತ ಮಾಡ್ಕೊತೀನಿ. ಆಲ್ರೆಡಿ ಈಗ ಒಂದು ಕಂಬ ಆಗಿದೆ ಅಂತ ಅಂದ್ಕೊಳ್ಳಿ. ನೀಡಲ್ ಮೇಲೆ ಒನ್ ಟೈಮ್ ದಾರ ತೆಗೆದು ತುಂಬಾ ಈಸಿ ಇದೆ ಗೈಸ್, ಬೇಗನೆ ಕಲ್ತ್ಕೊಬೋದು. ಬೇಸಿಕ್ ಏನೇನಿದೆ ಅದನ್ನೆಲ್ಲ ಕಲ್ತ್ಕೊಂಡ್ರೆ ಕ್ರೋಶ ಹಾಕೋದು ತುಂಬಾ ಈಸಿ. ಹೀಗೆ ನಾನಿಲ್ಲಿ ಎರಡು ಚೈನ್ ಹಾಕಿದ್ದೀನಿ ನೋಡಿ, ಸ್ವಲ್ಪ ಲೆಂತ್ ಕಡಿಮೆನೇ ಆಯಿತು. ನೀವು ಎರಡರ ಬದಲು ಮೂರು ಚೈನ್ ಹಾಕೊಬೋದು ಸ್ಟಾರ್ಟಿಂಗಲ್ಲಿ. ಕರೆಕ್ಟಾಗಿ ಇದ್ರ ಹೈಟಿಗೆ ಅದನ್ನು ಕೂರುತ್ತೆ ಈ ರೀತಿ. ನೀವು ಡಿಸೈನ್ಗಳು ಲೂಸ್ ಹಾಕಿದಷ್ಟು ಕಂಬಗಳು ನೀಟಾಗಿ ಕಾಣಿಸಲ್ಲ, ತುಂಬ ಮೆಸ್ಸಿ ರೀತಿ ಕಾಣಿಸುತ್ತೆ. ಆದಷ್ಟು ಸ್ವಲ್ಪ ಟೈಟಾಗಿ ಹಾಕೋಕ್ಕೆ ಟ್ರೈ ಮಾಡಿ.
ನೋಡಿ, ಆರು ಕಂಬ ಆಯಿತು. ಇವಾಗ ಮತ್ತೆ ಡಿಸೈನ್ನ ಸ್ಟಾರ್ಟ್ ಮಾಡೋಣ. ಸೇಮ್ ಇಲ್ಲಿ ಹೇಗೆ ಮಾಡಿದ್ದೀವಿ ಅದೇ ರೀತಿ ನೀಡಲ್ ಮೇಲೆ ಒನ್ ಟೈಮ್ ದಾರ ತೆಗೆದು ಮೂರು ಕಂಬದ ಮಧ್ಯೆ ಈ ರೀತಿ ತೆಗೆದು ಹೊರಗೆ ತೆಗಿಬೇಕು. ಇವಾಗ ಎರಡು ದಾರ ಒಂದು ಮಾಡಿ ಎರಡು ದಾರ ಒಂದು ಮಾಡಬೇಕು. ಸೊ ಮತ್ತೆ ಒಂದು ಕಂಬ ಆಯಿತು, ಎರಡನೇ ಕಂಬ ಮಾಡ್ತಾಯಿದ್ದೀನಿ. ಇದು ಮೂರನೇದು, ನೋಡಿ ನಾಲ್ಕಾಯಿತು. ಆರನೇದು, ನೋಡಿ ಇದು ಫ್ರಂಟಿಂದ ಈ ರೀತಿ ಕಾಣಿಸುತ್ತೆ ಡಿಸೈನು, ಬಟ್ ಬ್ಯಾಕ್ ಸೈಡಿಂದ ಬೇರೆ ರೀತಿ ಕಾಣಿಸುತ್ತೆ. ನೋಡಿ ಈ ರೀತಿಯೂ ಚೆನ್ನಾಗಿರುತ್ತೆ ಡಿಸೈನು. ಸೊ ಇವಾಗ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡೋಣ. ಈ ರೀತಿ ಬರುತ್ತೆ ಡಿಸೈನು. ಸೊ ಇನ್ನೂ ಒಂದು ಹಾಕೋಣ. ಡಿಸೈನ್ ತುಂಬಾ ಈಸಿ ಇದೆ, ಗೊತ್ತಾಗಿದೆ ಅಂತ ಅಂದ್ಕೊತೇನೆ ಎಲ್ರಿಗೂ.
ನೀಡಲು ಉಲ್ಟಾ ಹಿಡ್ದಿದ್ದಕ್ಕೆ ಅದು ವಾಪಸ್ ಇದಾಯಿತು. ಈ ರೀತಿ ದಾರ ಏನಾದರೂ ಬಿಟ್ಟೋಗಿದ್ರೆ ಈ ರೀತಿ ಅದೇ ನೀಡಲಿಂದ ತೆಗೆದು ಎಳ್ಕೊಳ್ಳಿ. ಈಗ ಕುಚ್ಚಿಗೆ ಜಾಗ ಬಿಡೋಣ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಚೈನ್ ಹಾಕಿ ಇಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿ ಮತ್ತೆ ಮೂರು ಚೈನ್ ಹಾಕೋಣ. ಇಲ್ಲಿ ಲಾಸ್ಟ್ ನಾನು ಎರಡು ಚೈನ್ ತೊಗೊಂಡಿದ್ದೆ, ಇವಾಗ ಮೂರು ಚೈನ್ ತೊಗೊತೀನಿ. ನೀಡಲ್ ಮೇಲೆ ಒನ್ ಟೈಮ್ ದಾರ ತೆಗೆದು ಈ ರೀತಿ ಎರಡನ್ನ ಒಂದು ಮಾಡಿ, ಎರಡನ್ನ ಒಂದು ಮಾಡಿ. ಇವಾಗ ನೋಡಿ ಇದು ಕರೆಕ್ಟಾಗಿ ಕೂತಿದೆ, ಎರಡು ಸೇಮ್ ಲೆಂತಲ್ಲಿದೆ. ಇಲ್ಲಿ ಸ್ವಲ್ಪ ಚಿಕ್ಕದಾಯಿತು. ನಾನು ನಾಲ್ಕು ಕಂಬ ಹಾಕೋಣ. ನಾಲ್ಕಾಯಿತು, ಐದು, ಆರು. ಮತ್ತು ಇವಾಗ ನೀಡಲ್ ಮೇಲೆ ಒಂದು ಸಲ ದಾರ ತೆಗೆದು ಮೂರು ಕಂಬದ ಮಧ್ಯ ಈ ರೀತಿ ತಗೊಬೇಕು. ಮತ್ತು ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ. ನಾವು ಕಂಬಗಳನ್ನ ಯಾವ ರೀತಿ ಹಾಕ್ತೀವಿ ಅದರಿಂದನೇ ಡಿಸೈನ್ಗಳು ಕ್ರಿಯೇಟ್ ಆಗೋದು. ನಿಮಗೆ ಹೇಗೆ ಬೇಕೋ ಹಾಗೆ ಹಾಕ್ಬೋದು. ನೀವೇ ಡಿಸೈನ್ಗಳನ್ನ ಕ್ರಿಯೇಟ್ ಮಾಡ್ಕೊಬೋದು. ನೋಡಿ, ನಾಲ್ಕಾಯಿತು, ಐದು, ಆರು. ಇಲ್ಲಿಗೆ ಬರುತ್ತೆ, ಅಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ಕುಚ್ಚಿಗೆ ನಾಲ್ಕು ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್. ಇವಾಗ ಈ ಡಿಸೈನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಪಕ್ಕದಲ್ಲಿ ಒಂದು ಸಲ ಲಾಕ್ ಹಾಕ್ತೀನಿ. ಲಾಕ್ ಹಾಕಿ ಎರಡು ಚೈನ್ ಹಾಕಿ ಇವಾಗ ಥ್ರೆಡ್ನ ಕಟ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನು. ಇದು ಒಂದು ಪೆಟಲ್ ರೀತಿ ಕಾಣಿಸುತ್ತೆ, ತುಂಬಾ ಸಿಂಪಲ್ ಇದೆ. ಈ ರೀತಿ ಫುಲ್ ಸ್ಯಾರಿಗೆ ಹಾಕಿ ಮಧ್ಯ ಕುಚ್ಚು ಕಟ್ಟಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ತೋರಿಸ್ತೀನಿ ರೀ ಡಿಸೈನ್ನ ನೋಡಿ. ಇದು ಉಲ್ಟಾನೇ ಬೇರೆ ರೀತಿ ಕಾಣಿಸುತ್ತೆ, ಈ ರೀತಿ ಕಾಣಿಸುತ್ತೆ. ನೋಡಿದ್ರಾ? ಸೊ ಈ ವಿಡಿಯೋ ಇವತ್ತು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ಡಿಸೈನ್ನ ಒಂದು ಸಲ ಟ್ರೈ ಮಾಡಿ, ತುಂಬಾ ಈಸಿ ಇದೆ. ಸ್ಟಾರ್ಟಿಂಗ್ ಕಲಿಯೋರಿಗೆ ಈ ರೀತಿ ಡಿಸೈನ್ಗಳನ್ನ ಹಾಕಿ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾ ಈಸಿ ಆಗುತ್ತೆ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you.